ಹಾಂ ಸರ್, ಹೇಳಿ ಸರ್, ಹೇಳಿ ಸರ್.
ಈಗ ಸಹಜವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇರುವಂತಹ ಡೆವಲಪ್ಮೆಂಟ್ಗಳು ಕೆಲವು ಸಾರಿ ಇದು ನಿಜವಾಗ್ಲೂ ಅವರ ಆಪ್ತವಲಯ ಗಮನಕ್ಕಿದೆಯಾ ಅಥವಾ ದರ್ಶನ್ ಸರ್ ಗಮನಕ್ಕಿದೆಯಾ ಅನ್ನೋಂಥ ಕುತೂಹಲ ಇರುತ್ತೆ.
ಸರ್ ಖಂಡಿತ ಖಂಡಿತ ಗಮನಕ್ಕಿದೆ ಸರ್.
ಒಂದಿಷ್ಟು
ಅದನ್ನ ಆ ಫೋಟೋನ ಅವ್ರು ನೋಡಿ ತುಂಬಾ ಬೇಜಾರಾಗಿದ್ದಾರೆ ಸರ್. ಏನಾಗುತ್ತೆ ಸರ್, ದರ್ಶನ್ ಸರ್ ನಮಗೆ ತುಂಬಾ ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಸರ್.
ಹ್ಮ್
ಯಾವುದೇ ಕಾರಣಕ್ಕೂ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ಈ ಥರದ್ದು ಯಾವುದೇ ಕೆಲಸನೂ ಮಾಡಲ್ಲ ಸರ್ ನಾವು. ಯಾಕಂದ್ರೆ ಇದು ಇವಾಗಿಂದಲ್ಲ ಸರ್, ಆಲ್ಮೋಸ್ಟ್ ಎಷ್ಟೋ ವರ್ಷಗಳಿಂದಾನು ಫಸ್ಟ್ ಪಾಯಿಂಟ್ ಅವ್ರು ಹೇಳೋದೇ ಇಷ್ಟೇ ಸರ್, ಯಾರು ಏನು ಬೇಕಾದರೂ ಮಾಡ್ಕೊಂಡ್ರಿ ಸರ್, ನೀವು ಸೈಲೆಂಟ್ ಆಗಿ ಫಿಲಮ್ಸ್ ಬಂದಾಗ ಫಿಲಮ್ ಪ್ರಮೋಷನ್ಸ್ ಮಾತ್ರ ಮಾಡಿ ಅಂತ ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಅದು ಬಿಟ್ಟು ಈ ಥರ ಕೆಲಸಗಳು ಈಗ ಅನ್ಎಕ್ಸ್ಪೆಕ್ಟೆಡ್ ಸರ್, ಈಗ ಚಾನ್ಸೇ ಇಲ್ಲ ಸರ್. ಆ ಥರ ಅವ್ರು ಹೇಳೋಕ್ಕೂ ಆಗಲ್ಲ, ಹೇಳೋದು ಇಲ್ಲ ಸರ್. ಆ ಥರ ಮನುಷ್ಯ ಸರ್ ಅವರು.
ಈಗ ಸಹಜ ಅದು ನೋಡಿದ್ರೆ ಅನ್ಸುತ್ತೆ ಇಂಥ ನಿರಿ ಅಂದ್ರೆ ಇಂಥ ಮನಸ್ಥಿತಿಲಿ ಯಾರು ಕೂಡ ಮಾತಾಡೋ ಪರಿಸ್ಥಿತಿಲಿ ಇಲ್ಲ ಅಂತ ಅನಿಸ್ತದೆ ಮೇಲ್ನೋಟಕ್ಕೆ.
ಬಟ್ ಯಾಕೆ
ಬಟ್ ಎಲ್ಲ ಒಂದ್ ಕಡೆ ಅಂದ್ರೆ ಈಗ ಗಜಪಡೆ ಅನ್ನುವಂತಹ ಪೇಜ್ ಅಲ್ಲೇ ಪೋಸ್ಟ್ ಆಯ್ತು ಅನ್ನುವಂಥದ್ದು, ಅದು ನಿಮಗೆ ಸಂಬಂಧಪಟ್ಟಿರುವಂತ ಪೇಜ್ ಅಥವಾ ಫೇಕ್ ಪೇಜ್ ಹೇಗೆ ಅನ್ನುವಂಥದ್ದು?
ಸರ್ ಸರ್ ಇವಾಗ ಇಲ್ಲ ಇಲ್ಲ ಸರ್, ಖಂಡಿತ ಅದು ಫೇಕ್ ಪೇಜ್ ಸರ್.
ಹಾ
ಸರ್ ಇವಾಗ ಏನಾಗುತ್ತೆ ಸರ್, ನೀವು ಪೇಜಸ್ ನೇಮ್ನ ಸೆಕೆಂಡ್ ಸೆಕೆಂಡ್ಗೆ ಏನು ಬೇಕಾದ್ರೂ ಮಾಡ್ಬೋದು sir.
ಹ್ಮ್
Pages changes name changes ಮಾಡ್ಕೋಬೋದು ಸರ್.
Okay sir, okay sir, ಹಾ
ಇನ್ನೊಂದು ಏನಾಗಿದೆ, ಈ ಫೇಕ್ I ಡಿಗಳಲ್ಲಿ ತುಂಬಾ ಮಾಡ್ತಾರೆ ಸರ್.
ಓಕೆ ಸರ್.
ಬಟ್ ಅದು ಯಾರು ಇವಾಗ ಅದು ನಮ್ಮ ಬಾಸ್ ಫ್ಯಾನೇನಾ ಅಥವಾ ಬೇರೆ ಹೀರೋ ಫ್ಯಾನಾ, ತಂದಿಟ್ಟು ತಮಾಷೆ ನೋಡಬೇಕು ಅಂತ ಮಾಡ್ತಾರಾ ಸರ್?
ಹೌದು ಹೌದು ಹ್ಞೂ
ಈಗ ಇವಾಗ ಇವಾಗ ನೀವು ಪಾಯಿಂಟ್ ಹೇಳ್ತಾ ಇರೋದಕ್ಕೆ ಹೇಳ್ತೀನಿ ಸರ್, ಇದೇ ಪೋಸ್ಟು ಮೀನಮ್ಮದು ಕೂಡ ಹಾಕಿದ್ದಾರೆ ಸರ್.
ಹ್ಞೂ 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 ಹ್ಞೂ
ಸೇಮ್ ವರ್ಷನು ಸೇಮ್ ಮೀನಮ್ಮದು ಕೂಡ ಹಾಕಿದ್ದಾರೆ ಸರ್. ಅವಾಗ ಏನು ಹೇಳ್ತೀರಾ ಸರ್?
ಹ್ಞೂ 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 ಓಕೆ ಸರ್, ಅದೇ ಈಗ ನಿನ್ನೆಯಿಂದ ಅಂದರೆ ಅಶ್ವಿನಿ ಮೇಡಮ್ ಬಗ್ಗೆ ಓಡಾಡ್ತಾ ಇರುವಂಥ ಪೋಸ್ಟನ್ನು ನೋಡಿ ಸರ್ ಏನು ಹೇಳಿದ್ರು, ಏನು ನಿಮ್ಗೆ ಏನಂತ ಸಜೆಸ್ಟ್ ಮಾಡಿದ್ರು?
ಹೌದು ಸರ್, ಹೇಳ್ ಹೇಳ್ತಾ ಇದ್ದೀನಲ್ಲ ಸರ್, ಆ ಪೋಸ್ಟ್ನ ನೋಡಿ ಖಂಡಿತ ಅವ್ರಿಗೆ ತುಂಬ ಮನಸ್ಸು ಬೇಜಾರಾಗಿದೆ ಸರ್.
ಹಾಂ
ಆ್ಯಕ್ಚುಲಿ ಯಾರೇ ಆಗಲಿ ಸರ್, ಹೆಣ್ಮಕ್ಳ ಬಗ್ಗೆ ಸರ್, ಯಾವುದೇ ಹೀರೋ ಫ್ಯಾನ್ಸ್ಗಳಾಗಲಿ ಸರ್, ಖಂಡಿತ ಈ ಥರ ಹಾಕಿ ಅಂತ ಹೇಳಲ್ಲ ಸರ್.
ಹ್ಞೂ ಹ್ಞೂ ಹೌದು, ಖಂಡಿತ ಖಂಡಿತ
ಅದರಲ್ಲೂ ದರ್ಶನ್ ಸರ್ ಅಂತೂ ನಿಜವಾಗ್ಲೂ ಸರ್, ನೀವು ಮಾತಾಡಿರ್ಬೇಕಾದ್ರೆ ತುಂಬ ಕಡೆ ನೋಡಿರ್ಬೋದು ಸರ್, ಹೆಣ್ಮಕ್ಳು ಅಂದರೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ ಸರ್.
ಹೌದು ಹೌದು ಹೌದು
ಚಾನ್ಸೇ ಇಲ್ಲ ಸರ್ ಅವ್ರ ಬಾಯಿನಲ್ಲಿ ಇದುವರೆಗೂ ಸರ್ ಅವ್ರ ಫ್ಯಾನ್ಸ್ಗೆ ಈ ಥರ ನೀವು ಮಾಡಿ, ಅಟ್ಲೀಸ್ಟ್ ಈ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಮಾಡಿ ಅಂತ ಯಾವುದೇ ಕಾರಣಕ್ಕೂ ಹೇಳಿಲ್ಲ ಸರ್, ಹೇಳೋದಿಲ್ಲ ಸರ್.
ಖಂಡಿತ.
ಅವ್ರು ಹೇಳೋದು ಒಂದೇ ಒಂದು ಮಾತು ಸರ್, ಪ್ರಮೋಷನ್ಸ್ ಮಾಡಿ, ನಿಮ್ಮ ಪಾಡಿಗೆ ನೀವು ಮೂವಿ ಪ್ರಮೋಷನ್ಸ್ ಮಾಡಿ, ಬೇರೆ ಇನ್ಯಾವುದಕ್ಕೂ ಇನ್ವಾಲ್ವ್ ಆಗಬೇಡಿ ಸರ್, ಇಷ್ಟೇ ಸರ್ ಅವ್ರು ಹೇಳೋದು.
ಹ್ಞೂ ಓಕೆ. ಈಗ ಹಾಂ ಹಾಂ
ನಾನು ಅದೇ ಹೇಳ ಸರ್, ಇದು ಏನಾಗ್ತಾ ಇದೆ ಗೊತ್ತಾ ಸರ್, ಯಾವಾಗಲೂ ಪ್ರತಿಯೊಂದು ಫಿಲಮ್ ರಿಲೀಸ್ ಟೈಮಲ್ಲಿ ಈ ಥರ ಆಗುತ್ತೆ ಸರ್. ಮತ್ತು ಇನ್ನೊಂದು ಏನು ಗೊತ್ತಾ ಸರ್, ಬೇರೆ ಹೀರೋ ಫ್ಯಾನ್ಸ್ಗಳು ಅಷ್ಟೇ ಸರ್, ಅವರು ಆ ಥರ ಮಾಡಿದಾಗ ಕೆಲವು ಫ್ಯಾನ್ಸ್ ಇರ್ತಾರೆ ಸರ್, ಅವರು ಕೂಡ ಟ್ರಾಲ್ ಮಾಡೇ ಮಾಡ್ತಾರೆ ಸರ್.
ಹೌದು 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 ಹ್ಞೂ ಹ್ಞೂ ಹ್ಞೂ
ಏನಾಗುತ್ತೆ ಇವಾಗ, ಒಂದು ಕೈನಲ್ಲಿ ಚಪ್ಪಾಳೆ ಹೊಡೆಯೋಕ್ಕಾಗಲ್ಲ ಸರ್, ಎರಡು ಕೈ ಸೇರಿದ್ರೆ ಮಾತ್ರ ಸರ್ ಚಪ್ಪಾಳೆ ಹೊಡೆಯೋಕ್ಕಾಗಲ್ಲ.
ಓಕೆ ಓಕೆ ಖಂಡಿತ. ಅಲ್ಲ, ಅಂಥ ಸಂದರ್ಭಗಳು ಅದು ಸಿನಿಮಾದ ವಿಚಾರಕ್ಕೆ ಓಕೆ.
ಇವಾಗ ಫಿಲಮ್ ರಿಲೀಸ್ ಫಿಲಮ್ ಹಾಂ ಸರ್, ಹಾಂ ಸರ್
ಈ ಈ ಈ ತರ ಬಂದಾಗ ಇದನ್ನ ನಿರೀಕ್ಷೆ ಮಾಡಿರಲ್ಲ ಅಲ್ಲ, ಹಾಗಾಗಿ ಹಾಂ ಹ್ಞೂ ಖಂಡಿತ ಸರ್.
ಸರ್ ಇಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ ಸರ್, ಅವರು ಇದು ಇದು ಯಾವ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅಥವಾ ಬೇರೆ ಯಾರು ಈ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ ಸರ್. ಇವಾಗ ನೀವು ನೋಡಿ ಸರ್, ನಿನ್ನೆ ಅವ್ರಿಗೆ ಆಪ್ರೇಷನ್ ಆಗಿದೆ ಸರ್, ನಿನ್ನೆ ಆಪ್ರೇಷನ್ ಆಗಿದೆ, ನಿನ್ನೆ ಸಂಜೆ ಆ ಪೋಸ್ಟ್ ನೋಡಿದ್ದಾರೆ, ನಿನ್ನೆ ಸಂಜೆ ಕಾಲ್ ಮಾಡಿದ್ದಾರೆ ಸರ್, ಯಾರು ಮಾಡಿರೋದು ಇದು, ಇದು ತುಂಬ ದೊಡ್ಡ ತಪ್ಪು, ಚೆಕ್ ಮಾಡಿ, ಬೇರೆಯವ್ರು ಮಾಡಿರ್ತಾರೆ, ಬೇರೆಯವ್ರು ಮಾಡಿ ನಮ್ಮ ಮೇಲೆ ಹಾಕ್ತಾ ಇರ್ತಾರೆ ಸುಮ್ಮನೆ.
ಹೌದೌದು. ಹ್ಞೂ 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 ಹೌದೌದು.
ನಮಗೆ ಹೇಳಿದ್ರು ಸರ್, ಬೇರೆಯವ್ರು ಯಾರೋ ಮಾಡಿರ್ತಾರೆ, ಮಾಡಿ ನಮ್ಮ ಮೇಲೆ ಆಗ್ತಾ ಇದ್ದಾರೆ ನೋಡಿ ಚೆಕ್ ಮಾಡಿ, ಸುಮ್ಮನೆ ಈ ಥರ ಎಲ್ಲ ಮಾಡೋದು ತಪ್ಪಲ್ವಾ ಇದು, ಸುಮ್ಮನೆ ನಮ್ಮ ಹೆಸರುಗೆ ಬರುತ್ತೆ ಇದು. ಇದೇನಾಗ್ತಾ ಇದೆ ಸರ್, ಇವಾಗ ಸೋಷಿಯಲ್ ಮೀಡಿಯಾ ಅನ್ನೋದು ನಿಜವಾಗೂ ಸರ್ ಎಷ್ಟು ಅಡ್ವಾಂಟೇಜ್ ಇದೆ ಅಷ್ಟು ಡಿಸ್ಅಡ್ವಾಂಟೇಜ್ ಇದೆ ಸರ್.
ಹೌದೌದು, ಖಂಡಿತ.
ಬೇಕು ಬೇಕು ಅಂತಾನೆ ಪ್ರತಿಯೊಂದಕ್ಕೂ ಸರ್. ಇವಾಗ ದರ್ಶನ್ ಸರ್ ಫೋಟೋ ಹಾಕೊಂಡ್ಬಿಟ್ರೆ ದರ್ಶನ್ ಸರ್ ಫ್ಯಾನ್ ಅನ್ಕೊಂಡ್ಬಿಡ್ತಾರೆ, ಇಲ್ಲ ಬೇರೆ ಹೀರೋ ಫೋಟೋಗಳು ಹಾಕೊಂಡ್ಬಿಟ್ರೆ ಅವ್ರ ಫ್ಯಾನ್ ಅನ್ಕೊಂಡ್ಬಿಡ್ತಾರೆ.
ಹೌದು. ಹ್ಮ್ ಹ್ಮ್
ಈ ಥರ ಎಲ್ಲ ಆಗ್ತಾ ಇದೆ ಸರ್ ಆ್ಯಕ್ಚುಲಿ.
ಸರ್ ಸಹಜ. ಈಗ ಒಂದು ಸಹಜವಾಗಿ ನಿಮ್ಗೂ ಕೂಡ ಒಂದು ಸಂದೇಶ ರವಾನೆ ಮಾಡುವಂತ ಸಂದರ್ಭ ಜೊತೆಗೆ ಏನಾದ್ರೂ ನೀವುಗಳು ಈ ತರ ನಿಮ್ಮ ಅಂದ್ರೆ ಬಾಸ್ ಹೆಸರನ್ನ ಬಳಕೆ ಮಾಡ್ಕೊಡ್ತಾ ಇರ್ತಕ್ಕಂಥ ಬೆನ್ನಲ್ಲೇ ಅದ್ರ ಮೇಲೆ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳ ಹಿನ್ನೆಲೆ ಕಂಪ್ಲೇಂಟ್ ಕೊಡುವಂಥದ್ದು ಅಥವಾ ಅದನ್ನೇನಾದ್ರು ಮಾಹಿತಿ ಪಡೆಯುವಂತ ಕೆಲಸಗಳೇನಾದ್ರು ಆಗ್ತಾ ಇದೆಯಾ ಹೇಗೆ ಅಂತ?
ಹಾಂ ಸರ್ ಆಗ್ತಾ ಇದೆ ಸರ್. ನಾವು ಕೂಡ ಆ್ಯಕ್ಚುಲಿ ಅದು ಯಾರ್ದು I D ಏನು ಯಾವ ಥರ ಅಂತೇಳಿ ನಾವು ಎಲ್ಲೆಲ್ಲಿಂದ ಅದನ್ನು ತೆಗಿಸ್ಬೇಕು ನಾವು ತೆಗಿಸ್ತಾ ಇದ್ದೀವಿ ಸರ್.
ಹ್ಮ್ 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 ಓಕೆ ಹ್ಮ್ ಹ್ಮ್
ನಾವು ಸರ್ ನಾವು actually Darshan fans Darshan sir ಆಗಲಿ ಇದಕ್ಕೆ hundred and one percent entertain ಮಾಡಲ್ಲ ಸರ್.
ಹೌದು, ಖಂಡಿತ.
ಪ್ರತಿಯೊಂದು ಹೆಣ್ಣು ಮಕ್ಳಿಗಾಗಲಿ ಅಥವಾ ಯಾರಿಗೇ ಆಗಲಿ ಸರ್ ನಾವು ರೆಸ್ಪೆಕ್ಟ್ ಕೊಡಬೇಕು ಸರ್.
ಸರಿ ಸರ್. ಹ್ಮ್ ಸರಿ ಸರ್, ಏನಾದರೂ ಕಂಪ್ಲೇಂಟ್?
ಇದು ಆಲ್ರೆಡಿ ದರ್ಶನ್ ಸರ್ ಮಾತಾಡಿದ್ದಾರೆ ಸರ್, ದರ್ಶನ್ ಸರ್ ಮಾತಾಡಿದ್ದಾರೆ.
ಹ್ಮ್
ದರ್ಶನ್ ಸರ್ ಕಡೆಯಿಂದನೂ ಯಾರು I D create ಮಾಡಿರೋದು ಏನು ಮಾಡ್ತಾ ಇದ್ದಾರೆ ಅದನ್ನು ಕೂಡ ಚೆಕ್ ಮಾಡಕ್ಕೆ ಹೇಳಿದ್ದಾರೆ ಸರ್. ಅದು ಆಗ್ತಾ ಇದೆ ಸರ್, ಚೆಕ್ ಮಾಡಿಸ್ತಾ ಇದ್ದೀವಿ ಸರ್. ಅದು ಯಾರೇ ಆಗಿರ್ಬೋದು ಸರ್, ನಾವು ಬಿಡಲ್ಲ ಸರ್, ನಾವು ತೆಗಿಸ್ತೀರಿ ಸರ್. ಯಾಕಂದರೆ ಅದು ಸರಿ ಅಲ್ಲ ಸರ್.
ಓಕೆ ಸರ್, ಓಕೆ, ಖಂಡಿತ.
ಅದು ಆ್ಯಕ್ಚುಲಿ ಎಲ್ಲೋ ಯಾರೋ ಕುತ್ಕೊಂಡು ಸುಮ್ಮನೆ ದರ್ಶನ್ ಸರ್ ಹೆಸರಿಗೆ ಮಸಿ ಬೀಳಬೇಕು ಅಂತ ಹೇಳ್ಬಿಟ್ಟು ಈ ಥರ ಕೆಲಸಗಳು ಮಾಡಿದ್ರೆ ನಾವು ಎಂಟರ್ಟೈನ್ ಮಾಡಲ್ಲ ಸರ್ ನಾವು.
ಸರಿ ಸರ್, ಸಹಜವಾಗಿ ಸಾಕಷ್ಟು ಸಂದರ್ಭದಲ್ಲಿ ಈ ರೀತಿ ಫ್ಯಾನ್ಸ್ ವಾರ್ಗಳು ಆಗ್ತಾ ಇರುತ್ತೆ ಸರ್ ಸೋಷಿಯಲ್ ಮೀಡಿಯಾದಲ್ಲಿ. ಕೊನೆಯದಾಗಿ ಏನು ಹೇಳ್ತೀರಿ?
ಸರ್ ಫ್ಯಾನ್ಸ್ ವಾರ್ಗೆ ಎಂಟರ್ಟೈನ್ಮೆಂಟೇ ಮಾಡಬಾರ್ದು sir.
ಹಾಂ,
Sir Kannada film industry Karnataka ಕರ್ನಾಟಕದಲ್ಲಿ ಸರ್ ಈಗ ನೀವೇ ನೋಡಿರ್ಬೋದು ಸರ್, ಕಾಟೇರ ಸಿನಿಮಾ ಬಂದ ಮೇಲೆ ಸರ್ ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಒಂದು ಜೀವ ಬಂದಂಗೆ ಆಯಿತು ಸರ್. ಯಾವ ಒಂದು ಫಿಲಮ್ಸು ಕೂಡ ಅಷ್ಟು ತುಂಬ ಚೆನ್ನಾಗಿ ಹೋಗ್ತಾ ಇರಲಿಲ್ಲ ಸರ್. ಯಾವ ಒಂದು ಥಿಯೇಟರ್ಸ್ಗಳು ಎಷ್ಟು ಅನುಭವ ಕಷ್ಟ ಅನುಭವಿಸ್ತಾ ಇದ್ರು ಸರ್, ಎಷ್ಟು ಥಿಯೇಟರ್ಸ್ಗಳು ಇವಾಗ ತುಂಬ ಖುಷಿಯಾಗಿದ್ದಾರೆ ಸರ್, ಎಷ್ಟು ಥಿಯೇಟರ್ ಓನರ್ಸ್ಗಳು ಖುಷಿಯಾಗಿದ್ದಾರೆ sir.
Okay, hmm thank you sir. Sir ಏನಾದ್ರು ಡೆವಲಪ್ಮೆಂಟ್ ಆದರೆ ಒಂದು ಅಪ್ಡೇಟ್ ಮಾಡಿ ಸರ್.
Okay sir, ಖಂಡಿತ ಸರ್, ಖಂಡಿತ ಖಂಡಿತ ಸರ್, ಖಂಡಿತ sir.
ಹಾಂ, thank you sir, thank you, thank you.
Thank you sir, thank you, thank you.